ಮಾವಾರ ಪ್ಯಾಂಟ್ ಗಟ್ಟಿ ಐತಿಲ್ಲ,
ಏ
ಜಿಪ್ ಹಾಕೋರಿ, ಜಿಪ್ ಹಾಕೋ.
ನಿಮ್ಮ ಮೌನ ಎಲ್ಲ
ಅಣ್ಣ, ಆಕಿ ಸುಮ್ ಏನ್ರ ಹತ್ತಿರ್ತಾಳ, ನೀ ಕೈಯಾಡಿಸ್ಬೇಡ ಅಲ್ಲಿ.
ನೀನು ಅಲ್ಲಿಂದ ಓಡ್ಬಾ, ನಾನು ಅಲ್ಲಿಂದ ಸ್ಲೋ ಮೋಸಲ್ ಬರ್ತೀನಿ.
ನೀನ ದಿಬ್ಬದಾಗಿದ್ದ ಓಡಿ ಬಾ, ನಾ ತೆಕ್ಕಿನ ಮನ್ಯಾಗ ಇರ್ತೀನಿ.
ಬೆಟ್ಟದಂತ
ಬೆಟ್ಟದಂತ ಮನಸ್ಸು ಕರಗಿತ, ಬೆಂಕಿ ಅಂತ ಕಾಕಂದು ಉದುರಿತು.
ಬೆಂಕಿ ಅಂತ ಅಣ್ಣಂತೂ ಫೋಟೋ ಆಮೇಲೆ ತಕೊಂಡ್ರೆ ದಯಮಾಡಿ ಯಾರು ಅವಸರ ಮಾಡಕ್ ಹೋಗ್ಬೇಡ್ರಿ. ಮೈಲಾರನ್ನಾಗ್ಲಿ ನಾವ್ ಅಲ್ಲಿ ಅರ್ಧ ತಾಸ್ ಗಟ್ಲೆ ನಿಂತ್ ತಕೊಂಡ್ ಹೋಗೋ ಫೋಟೋ. ಹಾ
ಇಲ್ಲ 1.5 ತಾಸು ಹೊಲ ಸುತ್ತಾಡಿಸಿರ್ತವ ಮನೆ ಬಂದಾಗ.
ಹಾ pallavi ಆಜಾ ಆಜಾ.
ಯಾವ ಹೊಲ ಹೋದ್ರ ಬಿಟ್ಟಿಲ್ಲ, ಒಡ್ನೆ ಹೋದ್ರ ಬಿಟ್ಟಿಲ್ಲ ಅವ್ರು. ಓಕೆ, ಈಗ pallavi ಬಾ. ಯಾವ ಟೈಮ್ನ ಏ
ಏ ಅಣ್ಣ ಗದ್ದಲ್ನ್ಯಾಗ ಏನೋ ಮಾಡಿದಂಗ ಅದಾನ, ಕರೆಂಟ್ ಹೋದ ಗದ್ದಲ್ನ್ಯಾಗ.
ಆಕ್ಚುಲಿ ಬರ್ಲಿಲ್ಲ ಅಂದ್ರ ಮತ್ತೆ ಇದು ಮತ್ತ ನಿನ್ ಲವರ್ ಮ್ಯಾಗ ಆಣೆಗೈತ್ ನಾವು. ಬಾ ನೀ.
ಅವ ಸಾಯ್ಲಿ ಮತ್ತೊಬ್ಬ.
ಹಿಂಗ ಮಾಡಿ ಮಾಡಿ 4 ಮನಿ ಕಟ್ಟಿ ಬಾ. ಈಗ ಈಗ ಬರ್ತೀಯ ಬರೋದಿಲ್ಲ.
ಪಲ್ಲವಿಗೆ
ಪಲ್ವಿಗೆ ಪಲ್ವಿಗೆ
ಪಲ್ಲವಿಗೆ
ಬಂತ ಬಂತ ಪಲ್ವಿಗೆ ಗಿಡದ ಬಡ್ಡ್ಯಾಕ ಬಂತ ಪಲ್ವಿಗೆ ಪಲ್ಲವಿಗೆ.
pallavi ಅದಕ್ಕೆ ಕಾರ್ ಗಾಡಿಗೆ
ಅಕ್ಕ, ನಮ್ಮ ಅಕ್ಕ ಅಂದ್ರ ಹೆಂಗಿರ್ಬೇಕು? ಹುಲಿ ಹುಲಿಯಾಗಿರ್ಬೇಕು.
ಅಯ್ಯಯ್ಯ
ಮೂಡ ಆಫ್ ಮಾಡ್ತೀರಿ ಎಲ್ಲರೂ ಸೇರಿ.
ಬಾ, ಇಲ್ಲೇ ಮೆಡಿಕಲ್ ಶಾಪ್ ಐತಿ.
ನನಗೆ ಮೂಡ ಬರಲ್ಲ ಈಗ.
ಆ ಕಾಕ
ತಡಿ ತಡಿ,
ಅಣ್ಣ ಬರ್ತಾನ ಬಾಣಿ.
ಅಣ್ಣ ದಯವಿಟ್ಟು ಕೆಳಗ್ ಕೊಡ್ರಿ, ಸ್ವಲ್ಪ ಸರಿ ಸೈಡ್ ಸರಿ ಕೆಳಗ್ ಕೊಡ್ರಿ.
ನಂಗೆ ಆಯರ ಬಂದ. ತಡಿ ತಡಿ, ನಂಗೆ ಆಯರ ಬಂದೈತಿ.
ಏವೇ ಏವೇ ಕುದ್ರ ಏ ಮತ್ ನಾಳೆ ಇಲ್ಲ ಅಂದ್ರೆ ಕುಡಕ್ ಕಾಣ ಸಿಗ್ತಾನೋ ಮತ್ತ.
ಆ ಇರ್ಲಿ ಹೇಳ, ಅವ್ನು ಸೀದಾ ಮಾಡ್ತೀವಿ ನಾವು.
ಹಾ, ಮೊದಲು ಇವನ್ ಕಾಕಣ್ ಸೀದಾ ಮಾಡಿಲ್ಲ.
ಸಂಧ್ಯಾಗ ಹಾಕಿ ಎರಡು ಒಯ್ತೀವಿ ಅಂದ್ರೆ ಕರೆಕ್ಟ್ ಅಕ್ಕನ. ತಡಿ, ನನ್ಗೆ ಆಯರ್ ಬಂದೈತಿ ತಡಿ.
ಹಲೋ ಹಲೋ ಹಲೋ,
ಮಾದೇವ್ ಮಾಮ ನೀವಗಿರಿ ಗ್ರಾಮ ಪಂಚಾಯತಿ ಸದಸ್ಯರು ನನ್ನ ಕಲೆಯನ್ನು ಮೆಚ್ಚಿ 101 ರೂಪಾಯಿ ಕಾಣಿಕೆ ಕೊಟ್ಟಾರ.
ಕಲೆ ಮೆಚ್ಚಲವಿ ಅವ.
ನಿನ್ನ ಕಲೆ ಮೆಚ್ಚಿ ಕೊಟ್ಟಿಲ್ಲ ಅವ,
ಮತ್ತೆ
ಅವ್ರಿಗೂ ಗೊತ್ತಾಗೈತ್ ನೋಡದ. ಇವ್ರ ಕೊಟ್ರನ
ಅವ್ರನ್ನ ಕರಿ, ಅವ್ರನ್ನ ಪ್ರಪೋಸ್ ಮಾಡ್ತೀನಿ.
ನಿನಗ ಅವ್ರ ಬೇಕನ ಈಗ? ಬರ್ರಿ ಕರ್ಕೊಂಬರ್ರಿ, ಬರಬೇಕೀಗ.
ಹಾ ಬರಬೇಕು.
Size okay.
Size okay ಕಾಕ
ಪಂಚಾಯತಿ ಅಧ್ಯಕ್ಷರಿಗೆ,
ಹೋತಾ ಇಲ್ಲ.
ಗ್ರಾಮ ಪಂಚಾಯತಿ ಸದಸ್ಯ, ಗ್ರಾಮ ಪಂಚಾಯತಿ ಮಾದೇಪ್ಪನವರಿಗೆ, ಗ್ರಾಮ ಪಂಚಾಯತಿ ಮಾದೇಪ್ಪ ಮಾವಾಗೆ.
ಬಾಳ್ ನಿಯತ್ತಿನ ಮನುಷ್ಯ ಅದಿ ನೋಡ್. ಮಾವ ಅಂದ್ರೆ ನಿನ್ಗೇನಿಲ್ಲ, ಒಂದ್ ಮನಿ ಕೊಡುದಿಲ್ಲ ಜೈ.
ಪಂಚಾಯತಿ ಪರಮೇಶ್ಗೆ,
ಮಾವ ಮಾವ ಅಂದ್ರ ನನಗೆ ಈ ಸೋನ್ಯಾ ಗ್ರಾಮದ ಒಂದು ಪ್ಲಾಟು
ನಾಳೆಗ್ ನೀ ಅದ್ರ ಜೂಟ್ ಆಗೋಂಗಿಲ್ಲ, ಇಲ್ಲೇ ಇರೋದ ನೀ. ನಮ್ಮದ ಸೋನ್ಯಾಳ ಗ್ರಾಮದ ಹಿರಿಯರು, ಹಿರಿಯ ಕಲಾವಿದರು, ನಾಟಕದ ಕಲಾವಿದರು ನಮ್ಮ pallavi ಅವರಿಗೆ ಪ್ರಪೋಸ್ ಮಾಡ್ತಾರ.
ಅದಕ್ಕ ಕರ್ದೀವಿ
ಹೆಂಗ ಪ್ರಪೋಸ್ ಮಾಡ್ತಾರ ಅಂದ್ರ pallavi ಕಾರ್ಯಕ್ರಮ ಮುಗುದಿಂದ ಕುಣ್ಕೊಂತ ಮನಿಗೆ ಹೋಗ್ಬೇಕು.
ಮಾವ. ತಡಿ
ಪಂಚಾಯತಿ ಮಾದೇವಣ್ಣಗೆ. ಹಾ
ಹಾ ತಡಿ. ಹಾ
ಹುಲಿ ಹವಾ ಹಾಕಿದ ಉಬ್ಬು ನಿಂತೈತಿ ದಿಢೀರ್ನ.
ಮಾವಾರ ಪ್ಯಾಂಟ್ ಗಟ್ಟಿ ಐತಿಲ್ಲ,
ಏ
ಜಿಪ್ ಹಾಕೋರಿ, ಜಿಪ್ ಹಾಕೋ.
ನಿಮ್ಮ ಮೌನ ಎಲ್ಲ
ಅಣ್ಣ, ಆಕಿ ಸುಮ್ ಏನ್ರ ಹತ್ತಿರ್ತಾಳ, ನೀ ಕೈಯಾಡಿಸ್ಬೇಡ ಅಲ್ಲಿ.
ನನಗ್ ಫುಲ್ ಖುಷಿ, ನನಗ್ ಫುಲ್ ಖುಷಿ.
ಆದ್ರ ಒಂದ್ ಮಾತ್, ಅಕ್ಕ ಬಂದಾಳನ್, ಅಕ್ಕ ಬಂದಾಳನ್.
ಎಲ್ಲ ಅಕ್ಕ ಬಂದಿಲ್ಲ ಇವತ್ತು ನಿನ್ನ ತೌಡು ತಗೋತಂತ.
ಅಕ್ಕ, ನಾವು ಅವರು ನಾಟಕ ಕಲಾವಿದ್ರು, ಸುಮ್ನೆ ನಾಟಕ ಮಾಡತ್ತೀವಿ, ಇದು ರಿಯಲ್ ಅಲ್ಲ, ರೀಲ್.
ಏ ನಾಟಕ ಎಲ್ಲಿ ಸಿಗವ? ಎಲ್ಲ ರಿಯಲ್ಲ, ಎಲ್ಲ ವ್ಯವಹಾರ ಕುದುರೈತಿ. ಎರಡು ಪ್ಲಾಟ್ ಸೋನ್ಯಾಳ ಪಿಕ್ಸ್ ಹಾಕ ಅನ್ನೋದು ಗೊತ್ತೈತಿ. ಶನಿವಾರಕ್ಕೊಮ್ಮೆ ಸಾಂಗ್ಲಾಗ ನೀವು ಭೇಟಿ ಹಾಕಿರೋ ಅನ್ನೋದು ಗೊತ್ತೈತಿ. ನಿನಗ ಇಷ್ಟ ಅಂತೇಳಿ 2-2 ಕೆಜಿ ಮಲ್ಲಿಗೆ ಹೂವ ಮೈಸೂರು ಪಾಕ ಕಾಕ ತರೋದು ಗೊತ್ತೈತಿ.
ಮಾಮ
ಎಲ್ಲ ಗೊತ್ತದ ಯಾವಾರ.
ನಾ ಮಾಮ
ಹಾ, ಮತ್ತ ಇಷ್ಟ ಸಾಲದಂತಂದು ಮತ್ ಚಡಚಣ ಬಾಬುಲಿ ಅಂಗಡಿಗೆ ಅರ್ಬಿ ಕೊಡ್ಸಿದ್ದು ಗೊತ್ತೈತಿ.
ನಾ ಆ ಮೈಲಾರಿ ಮುಂದೆ ಹೇಳ್ಬೇಡ, ಅವನ್ ಬಾಯಿ ಬೊಂಬಾಯಿ ಇದ್ದಂಗ ಅಂತ ಹೇಳಿನಿ.
ಮತ್ ಎಲ್ಲ ಇನ್ನೊಂದ್ ಏನ್ ಗೊತ್ತನೋ ಇವ್ರು ಅವ್ರದ ಅರ್ಬಿ ಅಂಗಡಿಯಾಗ ಕೊಟ್ರ ಗೊತ್ತಾಕೈತಿ ಅಂತ ಹೇಳಿ ಬಾಹುಬಲಿಗೆ ಹೋಗಿ ಕೊಡ್ಸ್ಕೊಂಬರ್ತಾನ ಕಾಕ. ವಿಚಾರ ಮಾಡಿ.
ಯಾಕೆ?
ಯಾಕಂದ್ರ ಚಿಗವ್ ದಿನ ಸೀರೆ ಎಣಿಸಿಟ್ಟಿರ್ತಾಳ, ಅದ್ರಾಗ ಒಂದ್ ಸೀರೆ ಕಮ್ಮಿ ಆದ್ರೂ ಲೆಕ್ಕ ಕೊಡ್ಬೇಕಲ್ಲ, ಅದಕ್ಕೆ ಬಾಹುಬಲಿ ಕೊಡ್ಸಿರ್ತಾನ. ಇರ್ಲಿ, ಈಗ ಪ್ರಪೋಸ್ ಹೆಂಗ್ ಮಾಡ್ತಾನಂದ್ರ ಕಾಕ ತಿರಿ ತಿರುಗಿ ಬೀಳ್ಬೇಕ್ ನೀ.
ಹಾ ತಡಿ, ಹಾ ತಡಿ ತಡಿ, ನಾ ಫಸ್ಟ್ ಮಾತಾಡ್ಕೊಂತೀನಿ. ಇಲ್ಲಿ ಬಾ, ನೀನು ಅಲ್ಲಿಂದ ಓಡ್ ಬಾ, ನಾನು ಅಲ್ಲಿಂದ ಸ್ಲೋ ಮೋಸಲ್ ಬರ್ತೀನಿ.
ಅಯ್ಯೋ, ನೀನ ನೀನ ದಿಬ್ಬದಾಗಿದ್ದ ಓಡಿ ಬಾ, ನಾ ತೆಕ್ಕಿನ ಮನ್ಯಾಗ ಇರ್ತೀನಿ. ಏನ ನಿಮ್ಮ ಕೋಡಿ ಮಂದಿ ಪಬ್ಲಿಕ್ ಆಗುವಂಗ ಮಾತಾಡ್ತಿರ್ಲ, ಗಪ್ಚುಪ್ ಯಾವಾರ ಇರ್ಬೇಕು.
ಇಲ್ಲಿ ಬಾ. ನೀನು ಆ ಕಡೆಯಿಂದ ರಾಜ್ಕುಮಾರ್ ಬಂದಂಗ ಬಾ, ನಾನು ಈ ಕಡೆಯಿಂದ ಪಂಡ್ರಿ ಬಾಯಿ ಬಂದಾಗ ಬರ್ತೀನಿ.
ಸನ್ನಿ ಲಿಯೋನ್
ಹಾ, ನೀ ಅತ್ತಾಗಿದ್ದ ಶಿವರಾಜ್ ಕುಮಾರ್ ಬಾ, ನಾ ಅತ್ತಾಗಿದ್ದ ರಾಘವೇಂದ್ರ ರಾಜ್ಕುಮಾರ್ ಬರ್ತೀನಿ. ಏ ನಿಮ್ಮ ಅವನ ಮಿಯಾ ಖಲೀಫಾ, ನೀ ಸೈಡ್ ಸರಿಪಾ. ಹಾ ಕಾಕ,
ತಡಿ ತಡಿ, ನನಗೆ ಮೂಡ್ ಬರುವಂಥದ್ದು ಹಾಡು ಹಾಡು.
ಅವಿ ನಿನಗೇನ್ ಬರ್ಬೇಕೀಗ?
ಇಲ್ಲಿಂದ ಮೂಡು ಮೂಡು
ಅಣ್ಣ ಇಲ್ಲಿ ಮೆಡಿಕಲ್ ಶಾಪ್ ತೆಗ್ದೈತೇನ್ರಿ?
ಮೂಡು ಬರ್ಬೇಕ.
ಅಯ್ಯೋ,
ಇತ್ತಬಾ ಇತ್ತಬಾ, ಗಂಡುಡ್ರು ನೋಡ್ಬೇಕು.
ರಾತ್ರಿ ಆಯ್ತು ಮಲಗೋಣ.
ಮಾಮ ನನಗೆ ಸುವರ್ಣ.
ಸಲ್ಲ ಕೊಟ್ಟರ.
ಹಾ ಓಕೆ ಮಾಮ, ಓಡ್ ಬರ್ಬೇಡ, ಯಾಕಂದ್ರೆ
ಅಯ್ಯೋ ಕಾತಿಯ,
Slow motion, slow motion, slow motion.
ಈ ದಬಕನ ಬಿತ್ತಿ ಅಂದ್ರ ನಂಗೆ ತ್ರಾಸ ಆಕೈತಿ.
ಏಯ್ ಬಾಡ ಬಾಡಲ್ಲ ಹುಷಾರ ಮಾಡ್ರಿ, ಬೆಳ್ತನ ಇದನ್ನ ಮಾಡಿರಿ. ಹಾ ಕಾಕ, ಕಾಕ ಈ ಪಂಚಾಯತಿಗೆ ಬರೋಕಿನ ಮೊದಲು ಕುಸ್ತಿ ಆಡ್ತಿದ್ದೇನ?
ಹಾ ಮಾಮ,
ಹಾ, ಏಯ್ ಏಯ್ ಇದೇನಿದು ಹೊಲ ಕಬ್ಬು ಕೇಳೋರ್ಗತೆ?
slow slow motion, slow slow slow.
Slow motion ಅಂದ್ರ ಹೆಂಗಿರ್ಬೇಕು?
ಈ
I love you.
I love
ಹಿಂಗ ಬೆಳತನ ಮಾಡ್ರಿ, ಹೊಯ್ಕೋತ ಹೊಯ್ಕಿವ್ ನಾವು.
ಹಾ
ಆ ಕುಂದ್ರ, ನೀನು ಕುಂದ್ರ, ಕುಂದರಿ ಕೆಳಗ.
ಹಾ ಕಾಕ,
ತಡಿ
ಮಾಲಕರ ಮೈಕ್ ಬೇಡ ಗಪ್ಪ, ಇದ್ ಕಡೆ ಒಂದೇ ಸಾಕು.
ಈಗ ಪ್ರಪೋಸ್.
ಮಾಮ, ಸಾವಕಾಶ.
ಅಯ್ಯೋ ಏನ ಒಂದು ಕಲ್ಲರ್ ಕೊಡ್ರಿ. ಹಾ ಕಾಕ, ಕಮಾನ್ ಆಕ್ಷನ್.
I love you ಅನ್ನು.
ನಾ ಹಾಡು ಹಾಡ್ತೀನಿ.
ನಾವು ಹಾಡು ಹಾಡಾಡ್ತೀವಿ.
ಹಾ ಹಾ,
ಹಾ, ಜಿಂಗ್ ಚಕ್ ಜಿಗ್ ಜಿಗ್ ಚಕ್ ಜಿಂಗ್ ಚಕ್ ಜಿಗ್ ಜಿಗ್ ಚಕ್ ಜಿಂಗ್ ಚಕ್.
ಅಣ್ಣ ತಂಗಿಯರ ಈ ಬಂದ
ಗಿಯರೈ ಬಂದ ಜನುಮ ಜನುಮಗಳ ಅನುಬಂಧ, ಜೀವಕ್ಕೆ ನೆರಳು ಸ್ನೇಹಕ್ಕೆ ಕೊರಳು.
ಅನುಬಂಧ.
ಏ ಅಣ್ಣ,
ನನ್ನ ಮೂಡು ಮಾಮ, ನನ್ನ ಮೂಡು ಇಲ್ಲಿಂದ ಬಂದಿತ್ತು.
ಏ ಇಲ್ಲ ಸಾಂಗ್. ಏ
ಏ ಬೇರೆ ಬೇರೆ ಮೂಡ್ ಬರೋ ಸಾಂಗ್ ಆಡ್ತೀವಿ ಇನ್ನೊಂದು.
ಅವಿ ಸಾರಿ, ಆಕ್ಚುಲಿ ನಾವು ಕಾರ್ನಾಗ ಅಣ್ಣ ತಂಗಿ ಪಿಕ್ಚರ್ ನೋಡ್ಕೊಂತ ಬಂದ್ವಿ, ಅದ ತಲೆ ಆಗಿತ್ತು ನಮಗ.
ಹಾ
ಏ ಮೈಲಾರಿ, ಈ ಸಾಂಗಿಗೆ ಮ್ಯಾಚ್ ಆಗಂಗ ಆಡ್ಬೇಕು ನೀ.
ಅಂದ್ರ ಲವ್ ಸೇರಿಸ್ಬೇಕಲ್ಲ ನಾವು.
ಲವ್ ನಮ್ಮ ಅಕ್ಕಗೆ ನಮ್ಮ ಮಾಮಗೆ.
ಹೂವು ಮುಳ್ಳು ಜೋಡಿಯಾಗಿ ಬಾಳೋದೇಕೆ ಹೇಳು.
ಎಸ್
ಅವಿ, ಮತ್ ನನ್ನ ಹೆಸರು ಹೇಳಿ ನಿಮ್ಮ ಮಾಮಂದ ನೋ ಟಚಿಂಗ್ ಇತ್ತಪ್ಪ
ಹಾ
ಅವನು. ಹಾ,
ಆ ಅಲ್ಲೋಡು ಅಮರ ಗೋಳಿ ಹೇಗೆ ಬರುತ್ತೆ.
ಮರಳಿ ಬಾರದೂರಿಗೆ ನಿನ್ನ ಪಯಣ ಪಯಣ,
ಬಾರದೂರಿಗೆ ನಿನ್ನ ಹೇಳಲಾಗದ ಮಾತಿನಲ್ಲಿ
ಕೇಳಲಾಗದ ಧ್ವನಿಯಲಿ ನೋಡ.
ಈ ಸಾಂಗ್ ಮ್ಯಾಚ್ ಆಗಲ್ಲ.
ಇನ್ನು ಸಾಂಗ್, ಇನ್ನು ಸಾಂಗ. ಹಾ,
ಹೆಂಗಿರ್ಬೇಕು ಲವ್?
ಈ ಚಿನ್ನ ಈ ರಾತ್ರಿ ಬಾಳಲ್ಲಿ ಬರದು ಇನ್ನೆಂದು.
ಹಾ, ಎಸ್ ಎಸ್ ಎಸ್, ಅದೇ ಸಾಂಗ್, ಅದೇ ಸಾಂಗ್.
ಸೋನ್ಯಾ ಸ್ಟೇಜ್ ರೆಡಿಯಾಗಿದೆ.
ಲವ್ ಸಾಂಗ್, ಲವ್ ಸಾಂಗ್ ಆಗ್ಬೇಕು.
ಇದು ಬರಬರಿ ಇದ್ದಾಳ ಮ್ಯಾಚ್.
ಹಾ ಓಕೆ, ಬರೋಬ್ಬರಿ. ಹಾ ಮಮ್ಮಿ ರೆಡಿ.
ನಂಗೆ ಎರಡು ಮಾಲಿ ಬೇಕು ಮಾಮಗೊಂದು ನಂಗೆ.
ಮಾಲಿ ಬೇಕಾ? ಮಾಲೆ ಇದ್ರೆ ಕೊಡ್ರಿ, ಅಲ್ಲಿದ ನೋಡ್ರಿ ಕೊಡ್ರಿ.
ಆ ಮಾಲಿ ಅವನ ಕೈಯಾಗ ಕೊಟ್ಟು ಕೊಟ್ಟು ಓಸು ಹರಿದ್ 12 ಮಾಡ್ಯಾನ ಅವನ್ನ.
ಮಮ್ಮ ರೆಡಿ ಆಗಾನಿ? ಇನ್ನೊಂದು ಬೇಕು, ಇನ್ನೊಂದು ಬೇಕು.
ಹಾ
ಆಮೇಲೆ ಆಮೇಲೆ ಇನ್ನೊಂದು ಇನ್ನೊಂದು.
ಇನ್ನೊಂದು ಕೊಡ್ರಿ ಕಮಿಟಿ ಅವ್ರು, ಇನ್ನೊಂದು ಕೊಡ್ರಿ.
ಏ
ಹಾ ಮಾಲಿ ಮಾಲಿ.
ಮಾಲೆ.
ಏ ಕಾಕ, ಏ ಕಾಕ,
ಪ್ರಪೋಸ್ ಮುಗಿಲಿ, ಪ್ರಪೋಸ್ ಮುಗಿಲಿ, ಫಸ್ಟ್ ಪ್ರಪೋಸ್ ಮುಗಿಲಿ.
ಹಾ ಓಕೆ ಮಮ್ಮ ರೆಡಿ ಆಗ. ಆ ಅಮ್ಮ ಎಷ್ಟು ಅವಸರ ಐತ್ ನೋಡ್ ನಮ್ಮ ಮಾಮ.
ಈ ಪ್ರಪೋಸ್ ಮುಗಿದ ತಕ್ಷಣ ಸೀರಿಕರನ್ ಚಲೋ.
ಆ ರೆಡಿ. ಆ ಮಮ್ಮ ಹಿಂಗ್ ಹಿಡ್ಕೊ. ರೆಡಿ ಪೊಸಿಷನ್.
ಜಿಂಗ್ ಚಕ್ ಜಿಗ್ ಜಿಗ್ ಚಕ್.
ಜಿಂಗ್ ಚಕ್ ಚಕ್ ಜಿಗ್ ಚಕ್.
ಬೆಟ್ಟದಂತ
ಬೆಟ್ಟದಂತ ಮನಸ್ಸು ಕರಗಿತ, ಬೆಂಕಿ
ಏ ನೋ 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 ನೋ.
ಬೆಂಕಿ ಅಂತ ಅಣ್ಣಂತೂ
ಅಂತ ಕಾಕಂದು ಉದುರಿತು.
ಮಮ್ಮ ಇದ್ರ ಬಗ್ಗೆ ನಿಮ್ ಮನಸ್ಸಿಗೆ ಏನು? ಆ, ಅಬ್ಬಾ, ಅಬ್ಬಾ, ಅಬ್ಬಾ. ಇದು ರೋಷ ಅಂತಂದ್ರೆ
ಅವಂಗ ಅವನವನು ಪುಗುಸಟ್ಟೆ ಸಿಕ್ಕೈತಿ, ಪುಗುಸಟ್ಟೆ ಸಿಕ್ಕೈತಿ ಬಿಡ್ರಿ ಎತ್ತನ ಕಾಕ.
ಹಾ, ಈಗ ತಿಂಡಿಲ್ ಗಂಟಕ್ ಸಾಂಗ್ ಆಡ್ತೀವಿ ನೋಡ.
ಈಗ
ಸಿಚುವೇಶನ್ ತಕ್ಕಂಗ್ ಸಾಂಗ್ ಆಡ್ಬೇಕು ನೀವು.
ಓಕೆ, ಈಗ ಮಾಲಿ ಚೇ ಮಾಡ್ರಿ,
ಹಾ, ಈಗ ಆಡ್.
ಹೆಂಗ
ಎರಡ್ ಚೇರ್ ಇಡ್ರಿ.
ಎರಡು ಚೇರ್ ಬೇಕಂತ ನೋಡ್ರಿ.
ಹಾ, ಈಗ ಬ್ಯಾರೆದ್ ಹಾಡ್ತಾನ, ನಾನೇ ಹಾಡ್ತೀನಿ ಗಪ್ಪ.
ಸಿಂಹಾಸನ ಸಿಂಹಾಸನ
ಓಕೆ. ಹಾ
ಸರ್ ತಗೋ.
ಗಪ್ ಗಪ್, ಇದು ಪ್ರಪೋಸ್ ಮುಗಿಲಿ ಆಮ್ ನಂತರ.
ಆ ಆ
ಹಾ, ಚಾಲು. ಹಾ, ಬರ್ಲಿ.
ಚಲೋ ಚಲೋ ಚಲ ಚಲ.
I love you.
ನೋಡ್ತಾನ ನೋಡ್ತಾನ, ಇಲ್ಲಂದ್ರ ಡೈರೆಕ್ಟ್
ಏ ಏ, ಯಾಕಣ ಇನ್ನ ಈಗ ಪ್ರಪೋಸ್ ಅಣ್ಣ ಮದುವೆ ಇವಾಗ ಆಗತೈತಿ.
ನೋಡ್ರಿ
ನೋಡ್ತಾನ ನೋಡ್ತಾನ.
ಸರ, ಈ ಕಮಿಟಿಯರ್ ಹಿರಿಯರ್ ನೀವೆಲ್ಲರೂ ಅದ್ರಿ ಸಾಕ್ಷಿ. ಯೂಟ್ಯೂಬರ್ ಫೋಟೋ ತೆಗದಾರ.
ಫೋಟೋ ತೆಗದಾರ ತೆಗದಾರ.
ಸಮಕ್ ಸಮ ಸೋನ್ಯಾಳ ಗ್ರಾಮದ ತಾಯಂದ್ರು ಗುರಿ ಹಿರಿಯರ ಸಮ್ಮುಖದಾಗ ಮಾಲಿ ಬದ್ಲಾಗ್ಯಾವ ಈಗ.
ಅದ ಹೌದ, ಬದಲಾಗ್ಯಾವ ಆಗ್ಯಾವ ಆಗ್ಯಾವ.
ಹಾಗ್ಯಾವ.
ನಾವ್ ಮಾತ್ರ ಆಕಿನ ಮನಿ ಕರ್ಕೊಂಡು ಹೋಗುದಿಲ್ಲ.
ಹೋಗೋದಿಲ್ಲ ಹೋಗೋದಿಲ್ಲ ಹೋಗೋದಿಲ್ಲ.
ಅವಿ ಮಾಮ್ ತಡಿ.
ಈಗ ಈಗ ಮದುವೆ ಆತಂತ ಹೆಂಗ ಅನ್ಕೊಂಡ್ರಿ?
ಅವಿ ಮಾಮಂದು ಹೊಲ ಎಷ್ಟು ಎಕರೆ ಐತಿ ಕೇಳ್ಕೊ.
ಮದುವೆ ಆಗೋ ಮುಂಚೆ ಯೋಚನೆ ಮಾಡ್ಲಿಲ್ಲ.
ಹಂಗಲ್ಲ
ಇಲ್ಲ, ಗೊತ್ತಿರ್ಬೇಕಲ್ಲ ಇನ್ಫಾರ್ಮೇಶನ್, ಅದಕ್ಕೆ ಕೇಳತ್ತೀವಿ.
ಕಾಕ, ಏಟೈತಿ?
ಹೊಲ ಏನು ಮಾಡ್ತಿ? ಅರಿವಿ ಅಂಗಡಿ ಅದ ಮನಗಂಡ.
ಏ ಏ ಅಕ್ಕ ಅಕ್ಕ ನೀ
ಮನಗಂಡ ಅರಿಬಿ ಅಂಗಡಿ ಐತಿ. ನಿನ್ನ ಅವನು ಸ್ವಚ್ಛ ಸ್ವಚ್ಛ ಬಿಡ್ತಾನ.
ಏ ಅಕ್ಕ ಅಕ್ಕ ನೀ ದಿನಕ್ಕೊಂದು ಡ್ರೆಸ್ ಉಡ್ಬೋದು, ಸ್ಯಾರಿ ಉಡ್ಬೋದು, ಯಮ್ಮ ಎಷ್ಟು ಸೂಪರ್ ಆಗಿರ್ತೈತ.
ಅವಿ ಅವಿ
ದಿನಕ್ಕೊಂದೊಂದು ಹೊಡ್ಬೋದು.
ಏನ್ ಉಟ್ರೆ ಏನೈತೆ ರಾತ್ರಿ?
ಅವಿ ಅವಿ ಹ್ಞೂ ಅನ್ಲ್ಯಾಕ್?
ಏ
ಅವಿ ಹ್ಞೂ ಅನ್ಲ್ಯಾಕ್?
ಹಾ ಮಮ್ಮಿ, ಹೂವನ ಹೂವನ ಬಿಡಬೇಡ ಆ ಕಡೆ.
ಆ ಅಣ್ಣ, ಅವಂಗ ನೋಡಿ ಲೆಟ್ ಹುರುಪದೈತಿ. ಅಲ್ಲಿ ಅವ ಏನಂತನ ಗೊತ್ತಾನ?
ಅವಿ
ನಾನು ಕರೀರಿ, ನಾ ಆ ಜಗದಾಗ ನಾ ಇರ್ಬೇಕತ್ತ ನಾವು.
ಅವಿ ಆ ಬಟ್ಟೆ ಅಂಗಡಿಗೆ pallavi ಡ್ರೆಸ್ ಅಂತ ಇಡ್ಬೇಕು.
ಇಲ್ಲ ಇಲ್ಲ, ಅದಕ್ಕ ಅಂಗಡಿಗೆ ಬ್ಯಾರೆ ಇಟ್ರ ಅವ್ರು
ಸಾರೀಸ್.
ಏನಿಟ್ಟಾರ?
ಜಿಜ್ಬಂಗ.
ಹೌದಾ ಮಮ್ಮ, ಇಷ್ಟು ದಿನ ನೀವೇನಿಟ್ರಿ ನಮ್ಗೆ ಗೊತ್ತಿಲ್ಲ.
ಈಗ ಮದುವೆ ಆತ, ಕಂಗ್ರಾಚುಲೇಷನ್ pallavi ಕಾಕ, ಕಂಗ್ರಾಚುಲೇಷನ್.
ಹಾ,
ಇದ ಖುಷಿಯಾಗ ನೀ ಬಸರದಿ ಅನ್ಕೋ
ಏಯ್ ಆಗ್ಲೇ ಆಗ್ಲೇ.
ಅನ್ಕೋ.
ಅನ್ಕೋ ಅನ್ಕೋ. ಕುಂಡ್ರಿ ಕುಂಡ್ರಿ ಕುಂಡ್ರಿ, ಇಬ್ರು ಕುಂಡ್ರಿ ಕುಂಡ್ರಿ.
ಅವಿ ಮದುವೆ ಆತಿಲ್ಲ ಈಗ? ಓಕೆ ಕುಂದ್ರ. ಹಾ
ತಡಿ, ಹೊಟ್ಟಿಲ್ಲ ದಿನ ಸಾವ್ಕಾಶ.
ಏ ಮಮ್ಮಿ ನಿಧಾನ ಬಾ ಮಮ್ಮಿ.
ಅವಿ ಮ್ಯಾಲ್ ಕಡ್ಯಾಡ, ಅವಿ ಮ್ಯಾಲ್ ಕಡ್ಯಾಡ.
ಏ.